ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. muddusose ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಇನ್ನೂ ಯಾರು vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿದ್ಯಾನು ಚಂಪಾನು ಕೂತಿರ್ತಾರೆ. ಅಲ್ಲಿಗೆ ಕ್ವಾಟ್ಲೆ ಬರ್ತಾನೆ. ಅತ್ಗೆಮ್ಮ ಅತ್ಗೆಮ್ಮ ಅಡುಗೆ ಕೂತಿರೋ ಗುಳ್ಳೆನರಿ ನಾಚಿಕೆ ಬರಂಗ್ ಮಾಡ್ತೀನಿ ಅಂದ್ರಲ್ಲ, ತಗೊಳ್ಳಿ ಸಿಮ್ ಕಾರ್ಡು ಆಕ್ಟಿವೇಟ್ ಮಾಡಿಸಿದ್ದೀನಿ ಅಂತ ಕೊಡ್ತಾನೆ ಸಿಮ್ ಕಾರ್ಡ್ನ ಕ್ವಾಟ್ಲೆ. Thanks ಅಣ್ಣಯ್ಯ, ಚಂಪಾ ನಿನ್ ಫೋನ್ ಕೊಡು ಅಂತ ಹೇಳ್ತಾಳೆ ವಿದ್ಯಾ. ಸಿಮ್ ಕಾರ್ಡನ್ನ ಫೋನ್ಗೆ ಹಾಕಿ ಚಂಪಾ ತಗೋ, ಈ ನಂಬರಿಂದ ವಿಶ್ವನ್ಗೆ ಮಸ್ ಮೆಸೇಜ್ ಮಾಡು ಅಂತ ಕೊಡೋಕೆ ಹೋಗ್ತಾಳೆ ವಿದ್ಯಾ. ವಿದ್ಯಕ್ಕ ನಾನು ಮೆಸೇಜ್ ಮಾಡಬೇಕಾ ಅಂತ ಚಂಪಾ ಕೇಳ್ತಾಳೆ. ಹ್ಞೂ ಚಂಪಾ, ನೀನೇ ಮಾಡಬೇಕು, ಆ ಗುಳ್ಳೆನರಿ ಈಚೆ ಬರಬೇಕು ಅಂದರೆ ನಮ್ಗಿರೋದು ಇದೊಂದೇ ದಾರಿ ಅಂತ ವಿದ್ಯಾ ಹೇಳ್ತಾಳೆ. ನೀವೇನೇ ಹೇಳಿದ್ರು ನನ್ನ ಮನಸ್ಸು ಇದನ್ನ ಮಾಡಕ್ಕೆ ಒಪ್ತಿಲ್ಲ, ನನಗೆ ಶಾನೆ ಶಾನೆ ಕಷ್ಟ ಆಯ್ತದೆ ಅಕ್ಕ, ದಯವಿಟ್ಟು ಬೇಡ ಅಂತ ಚಂಪಾ ಹೇಳ್ತಾಳೆ. ನೋಡು ಚಂಪಾ, ನಮಗೆ ಬಂದಿರೋ ಕಾಯಿಲೆ ವಾಸಿ ಆಗ್ಬೇಕಂದ್ರೆ ಔಷಧಿ ಕುಡಿತೀವಲ್ಲ ನಾವು, ಔಷಧಿ ಅದಕ್ಕೂ ಹೀಗೆ ಇರ್ತೈತೆ, ಮನಸ್ಸಿಗೆ ಶಾನೆ ಹಿಂಸೆ ಆಗ್ತದೆ, ಆದರೆ ನಾವು ಕುಡಿತೀವಿ ತಾನೇ, ಅದಕ್ಕೆ ನಿನಗೆ ಬಂದಿರೋ ಕೆಟ್ಟ ಹೆಸರು ಹೋಗ್ಬೇಕು, ನೀನು ನೆನಪರಾಧಿ ಅಂತ ಎಲ್ರಿಗೂ ಗೊತ್ತಾಗ್ಬೇಕಂದ್ರೆ ನೀನು ಈ ಕೆಲಸ ಮಾಡಲೇಬೇಕು ಅಂತ ವಿದ್ಯೆ ಹೇಳ್ತಾಳೆ. ಚಂಪಾ ಯೋಚನೆ ಮಾಡ್ತಾ ಇರ್ತಾಳೆ. ಚಂಪಾ, ಅತ್ಕೆಮ್ಮ ಹೇಳೋದು ಸರಿ ಅನಿಸ್ತೈತೆ, ನೀನು ಯಾವ ತಪ್ಪು ಮಾಡಿಲ್ಲ ಅಂತ ಜಗತ್ತಿಗೆ ತೋರಿಸ್ಬೇಕಂದ್ರೆ ನೀನು ಮೆಸೇಜ್ ಮಾಡಲೇಬೇಕು, ಮಾಡು ಅಂತ ಕ್ವಾಟ್ಲೆ ಹೇಳ್ತಾನೆ. ಅಲ್ಲ, ಇದು ತಪ್ಪಲ್ವೇ, ಅವರೇನೋ ಮಣ್ಣು ತಿನ್ನೋ ಕೆಲಸ ಮಾಡಿದ್ರು ಅಂದರೆ ನಾವು ಅದೇ ಮಾಡೋಕ್ಕಾಗ್ತದೆ ಅಂತ ಚಂಪಾ ಕೇಳ್ತಾಳೆ. ಅವರು ಮಣ್ಣು ತಿಂದ್ಬಿಟ್ಟು ಸುಮ್ಮನೆ ಆಗಿದ್ರೆ ನಾವು ತೆಪ್ಪಗಿರ್ಬೋದಿತ್ತು, ಆದರೆ ಅವರು ಮಣ್ಣು ತಿಂದು ನಿನ್ನ ಮೂರ್ತಿಗೂ ಮೂತಿಗೆ ಒರ್ಸೋದಕ್ಕೂ ನೋಡ್ತಾವ್ರೆ, ಅದಕ್ಕೆ ನಾವು ಅವ್ರ ದಾರಿಯಲ್ಲೇ ಹೋಗಿ ಅವ್ರಿಗೆ ಚೆನ್ನಾಗಿ ಪಾಠ ಕಲಿಸ್ಬೇಕು. ಯಾವತ್ತೂ ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಅಂತ ಹೇಳಲ್ವೇ, ತಕ ಮೆಸೇಜ್ ಮಾಡು ಅಂತ ಕೊಡ್ತಾಳೆ ಫೋನ್ನ ವಿದ್ಯಾ. ಚಂಪಾ ಫೋನ್ ತಗೊಂಡು ಆಯ್ ಅಂತ ಸೆಂಡ್ ಮಾಡ್ತಾಳೆ. ಅಕ್ಕ ಸೆಂಡಾಯ್ತು ಅಂತಾಳೆ ಚಂಪಾ. ನೋಡ್ತಾ ಇರು ಚಂಪಾ, ಕ್ಷಣ ಮಾತ್ರದಲ್ಲೇ ರಿಪೀಟ್ ರಿಪ್ಲೈ ಬರ್ತೈತೆ ಅಂತ ಹೇಳ್ತಾಳೆ ವಿದ್ಯಾ. ಇತ್ತ ವಿಶ್ವ ಕುಡಿತಾ ಕೂತಿರ್ತಾನೆ. ಮೆಸೇಜ್ ನೋಡಿ ಯಾರಪ್ಪ ಇದು, ಯಾರಿರ್ಬೋದು, ಹೊಸ ನಂಬರ್ನಿಂದ ಮೆಸೇಜ್ ಮಾಡವ್ರೆ, ಯಾರಿರ್ಬೋದು ಅಂತ ಹೇಳ್ತಾ ಇರ್ತಾನೆ. ಹಲೋ ಯಾರಿದು ಅಂತ ರಿಪ್ಲೈ ಮಾಡ್ತಾನೆ ಮೆಸೇಜ್ಗೆ. ಚಂಪಾ ಮೆಸೇಜ್ ನೋಡಿ ಅಕ್ಕ ಯಾರು ಅಂತ ಮೆಸೇಜ್ ಮಾಡ್ದ ಅಂತ ಕೇಳ್ ಹೇಳ್ತಾಳೆ. ನನಗೆ ಗೊತ್ತಿತ್ತು ಚಂಪಾ, ಇವನು ಬಕ್ರ, ನಮ್ಮ ಬಲೆಗೆ ಬಿದ್ದೇ ಬಿದ್ದೇ ಬೀಳ್ತಾನೆ ಅಂತ ವಿದ್ಯಾ ಹೇಳ್ತಾಳೆ. ವಿದ್ಯಕ್ಕ ಈಗೇನು ಮಾಡಲಿ ಅಂತ ಕೇಳ್ತಾಳೆ ಚಂಪಾ. ಒಂದು ಕೆಲಸ ಮಾಡು, ನೀನು ಯಾರು ಅಂತ ಹೇಳ್ಬೇಡ, ಅವನ ತಲೆಗೆ ಹುಳ ಬಿಡು, ಅವನ ತಲೆ ಕೆಟ್ಟೋಗ್ಬೇಕು ಹಂಗೆ ಮಾಡು, ಆಗ ಅವನು ಎಲ್ಲೇ ಇದ್ರೂ ತಾನಾಗೆ ಆಚೆ ಬರ್ತಾನೆ ಅಂತ ವಿದ್ಯೆ ಹೇಳ್ತಾಳೆ. ಅಕ್ಕ ಅದು ಅಂತ ಇರ್ತಾಳೆ ಚಂಪಾ. ಚಂಪಾ ತಲೆ ಕೆಡ್ಸ್ಕೊಬೇಡ, ಅವ್ನು ನಮಗೆ ಸಿಗಬೇಕು ಅಂತ ಅಂತ ಅಂದರೆ ಇದೊಂದೇ ದಾರಿ ಇರೋದು ನಮಗೆ, ನೀನು ಸುಮ್ಕೆ ಮೆಸೇಜ್ ಮಾಡು ಅಂತ ಹೇಳ್ತಾಳೆ ವಿದ್ಯಾ. ಚಂಪಾ ತಲೆ ಕೆಡ್ಸ್ಕೊಬೇಡ, ಅವ್ನಿಗೆ ಯಾವ ರೀತಿ ಮೆಸೇಜ್ ಮಾಡಬೇಕು ಅಂತ ಹೇಳ್ತೀನಿ ಕೇಳು, ಮಾಡು ಅಂತ ಕ್ವಾಟ್ಲೆ ಹೇಳ್ತಿರ್ತಾನೆ. ಚಂಪಾ ಮಾಡು, ಯಾರು ಅಂತ ಹೇಳಿ ಪತ್ತೆ ಮಾಡುವ ಅಂತ ಪತ್ತೆ ಮಾಡು ಅಂತ ಹೇಳಿ ಮೆಸೇಜ್ ಮಾಡು ಅಂತ ಹೇಳ್ತಾಳೆ ವಿದ್ಯಾ. ಯಾರು ಅಂತವ ಪತ್ತೆ ಮಾಡಿ ನೋಡೋಣ ಅಂತ ಚಂಪಾ ಕೇಳಿಸ್ತಾಳೆ ಮೆಸೇಜು. ಮೆಸೇಜನ್ನ ನೋಡಿ ವಿಶ್ವ, ಲೇ ಮಗ, ಯಾವುದೋ ಹೊಸ ಅಕ್ಕಿ ಮೆಸೇಜ್ ಮಾಡ್ತೈತೆ ಕಣ್ಲಾ. ಚಂಪಾ ಮೆಸೇಜ್ ಮಾಡ್ತಾನೆ ಇರ್ತಾಳೆ. ಇತ್ತ ಮನೆಯವರೆಲ್ಲ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಶಿವರಾಮೇಗೌಡರು ಮನೇಲಿ ನಡೆದಿರೋ ವಿಚಾರನೆಲ್ಲ ಹೇಳ್ತಾ ಇರ್ತಾರೆ. ಅಜ್ಜಮ್ಮ ಅದನ್ನು ಕೇಳಿ ಈಟೆಲ್ಲ ಆಯ್ತಾ? ಹ್ಞೂ ಕಣವ್ವ, ಅಲ್ಲೋಗಿದ್ದು ನಾನು ಶಾನೆ ಒಳ್ಳೇದಾಯ್ತು. ಅಲ್ಲಿ ಫ್ಯಾಕ್ಟ್ರಿ ಕಟ್ಟಕ್ಕೆ ಬಂದಿರೋದು ಯಾರು ಅನ್ಕೊಂಡು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಯಾರ್ಲಾ ಅಂತ ಅಜ್ಜಮ್ಮ ಕೇಳ್ತಾಳೆ. ಇನ್ಯಾರು, ನಮ್ಮಪ್ಪನ ಸ್ನೇಹಿತರೊಬ್ರು ಇದ್ರಲ್ಲ ದಿನ ಬಂದು ಅಂತ, ಅವರೇಯ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಎಲ್ರೂ ಯೋಚನೆ ಮಾಡ್ತಾ ಇರ್ತಾರೆ. ಯಾರವ್ವ ಅದು ದಿನ ಬಂದು, ನಿನ್ಗೇನಾದ್ರೂ ಗೊತ್ತೇ ಅಂತ ವಿನಂತಿ ಕೇಳ್ತಾಳೆ. ಏ ನಾನು ಆಗಿನ್ನೂ ಚಿಕ್ಕೋಳು ಕಣೆ ಅಂತ ಸಾವಿತ್ರಿ ಹೇಳ್ತಾಳೆ. ಓ, ಶಾನೆ ವರ್ಷದಿಂದ ಪಟ್ನಕ್ಕೋಗಿ ಸೇರ್ಕೊಂಡ್ರಲ್ಲ ಅವರೇಯ ಅಂತ ಕೇಳ್ತಾಳೆ ಅಜ್ಜಮ್ಮ. ಹೂ ಕಣಮ್ಮ ಅವರೇಯ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಪಾಪ ಊರ್ ಬಿಟ್ಟು ಹೋಗಿದ್ರುವೇ ಉಪಕಾರ ಮಾಡೋದಕ್ಕಂತ ಊರು ನೆನ್ಸ್ಕೊಂಡು ಊರಿಗೆ ಬಂದಿದಾರಲ್ಲ, ತುಂಬ ಒಳ್ಳೆಯವರು. ಹೋಗ್ಲಿ ಹೆಂಗಿದ್ದಾರೋ ಅಂತ ಅಜ್ಜಮ್ಮ ಕೇಳ್ತಾಳೆ. ಅಟ್ಟಿಗೆ ಬರ ಕೇಳಿದ್ದೀನಿ, ಬತ್ತಾರಲ್ಲ, ನೀನೇ ನೋಡಿ ಬಿಡವ್ವ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಏನ್ ಹೇಳ್ತಾ ಇದೀಯ ಶಿವರಾಮ, ಅವರು ನಮ್ಮಟ್ಟಿಗೆ ಬರ್ತಾರಿಯೇ ಅಂತ ಅಜ್ಜಮ್ಮ ಕೇಳ್ತಾಳೆ. ಹೂ ಕಣವ್ವ, ಅವ್ರಿಗೆ ಅಟ್ಟಿಗೆ ಬಂದು ಉತ್ಸವನ ಮುಗಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿವ್ನಿ. ಅವ್ರು ಬಂದಾಗ ನಾವೆಲ್ಲರೂ ಅವ್ರನ್ನ ಸಂದಾಗಿ ನೋಡ್ಕೋಬೇಕು ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಅದಕ್ಕೇನಂತೆ ಬಿಡಣ್ಣ, ನಮ್ಮಟ್ಟಿಯವರಂತಾನೆ ನೋಡ್ಕೊಂತೀರಿ ಅಂತ ಸಾವಿತ್ರಿ ಹೇಳ್ತಾಳೆ. ನೋಡ್ಕೊಳ್ಳೋ ಮಾತು ಹಂಗಿರ್ಲಿ ಕಣಪ್ಪ, ಆದ್ರೆ ನಮ್ಮನೆ ಪರಿಸ್ಥಿತಿ ಈಗ ಸಂದಕ್ಕಿಲ್ವಲ್ಲ. ಅಟ್ಟಿ ಸೊಸೆ ಅಂದ್ರು ಮನೆ ಮಗ ಆಚೆ ಇರುವಾಗ ಈಗ ಅವ್ರು ಇಲ್ಲಿಗೆ ಬಂದು ಮನೆ ವಿಚಾರ ಎಲ್ಲ ಗೊತ್ತಾದ್ರೆ ಅವರು ನಿನ್ ಬಗ್ಗೆ ಏನ್ ಅನ್ಕೊಂಡಾರೋ ಅಂತ ಅಜ್ಜಮ್ಮ ಹೇಳ್ತಾಳೆ. ಹೌದು ರೀ, ಅತ್ತೆ ಹೇಳ್ತಾ ಇರೋದನ್ನ ಹೊಸಿ ಯೋಚನೆ ಮಾಡ್ಬೇಕು ಅಂತ ಮೋಹನ ಹೇಳ್ತಾಳೆ. ಅವ್ರು ನೋಡಿದ ಖುಷಿಲಿ ನನ್ಗಿದೆಲ್ಲ ತಲೆಗೆ ಬರ್ಲಿಲ್ಲ ನೋಡು ಅವ್ವ, ಅವರು ನನ್ನ ಮಾತಿಗೆ ಬೆಲೆ ಕೊಟ್ಟು ಬರ್ತೀವಿ ಅಂತ ಹೇಳ್ಬಿಟ್ಟವ್ರೆ, ಈಗೇನ್ ಮಾಡ್ಬೇಕು ಅಂತ ತಲೆ ಓಡ್ತಾ ಇಲ್ವಲ್ಲ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಹಂಗನ್ಬಿಟ್ಟು ಅವ್ರನ್ನ ಒಳಗ್ ಸೇರ್ಕೊಳಕಾತ ಸೇರ್ಸ್ಕೊಳಕಾತದೆ ಅಂತ ಸಾವಿತ್ರಿ ಕೇಳ್ತಾಳೆ. ರೀ, ನೀವೇನು ತಪ್ಪು ತಿಳ್ಕೊಳಕ್ಕಿಲ್ಲ ಅಂದ್ರೆ ಒಂದ್ ಮಾತು, ಈಗ ಬರೋರ್ಗೆ ನಮ್ಮಟ್ಟಿ ವಿಷಯ ಯಾವುದು ತಿಳಿಯೋದ್ ಬೇಡ, ಆಮ್ಯಾಕೆ ಅವ್ರ ಮುಂದ್ಗುಟೆ ನೀವು ಚಿಕ್ಕವರಾಗಿ ನಿಂತ್ಕೋಬೇಕಾಗ್ತದೆ, ಅದಕ್ಕೆ ಅವ್ರು ಬಂದು ಹೋಗೋ ಗಂಟ ಅವ್ರ ಮೂರು ಜನಕ್ಕೂ ಅಟ್ಟಿ ಒಳಗಡೆ ಸೇರ್ಸ್ಕೊಳ್ಳಿ ಅಂತ ಮೋಹನ ಹೇಳ್ತಾಳೆ. ಈ ಮಾತು ಕೇಳಿ ಮನೆಯವ್ರಿಗೆಲ್ರಿಗೂ ಶಾಕ್ ಆಗುತ್ತೆ. ಅವ್ವ ಏನವ್ವ ದೊಡ್ಡಮ್ಮ ಹಿಂಗ್ ಬಂಬಾಕ್ತವ್ರೆ ಅಂತ ಚಿತ್ರ ಹೇಳ್ತಾಳೆ. ಸುಮ್ಕಿರೆ, ಇದಕ್ಕೆಲ್ಲ ಶಿವರಾಮೇಗೌಡ ಒಪ್ಕೊಳಕಿಲ್ಲ ಅಂತ ಈಶ್ವರಿ ಹೇಳ್ತಾಳೆ. ಅಣ್ಣ, ಅದ್ಕೆ ಹೇಳ್ತಾ ಇರೋದು ಸರಿಯಾಗದೆ ಅಣ್ಣ, ಅಟ್ಟಿ ಸೊಸೆಂದಿರ್ನ ಮಗನ್ನ ಆಚೆ ಇಟ್ಟು ಉತ್ಸವ ಮಾಡ್ತಾವ್ರೆ ಅಂತಂದ್ರೆ ಅವರು ತಪ್ಪು ತಿಳ್ಕೊಬೋದು, ಯಾವುದಕ್ಕೂ ಒಂದ್ಸಲ ಯೋಚನೆ ಮಾಡು ಅಂತ ಗೋವಿಂದೇಗೌಡ್ರು ಹೇಳ್ತಾರೆ. ಹ್ಞೂ ಕಣ್ ಶಿವರಾಮ, ಅಣ್ಣವರು ನಿಮ್ಮ ಅಪ್ಪನ ಬಗ್ಗೆ ಈ ಮನೆತನದ ಬಗ್ಗೆ ಶಾನೆ ಗೌರವ ಇಟ್ಕೊಂಡವ್ರೆ, ಅದು ಹಂಗೆ ಇರ್ಬೇಕಂದ್ರೆ ನಾವೆಲ್ಲ ಅವ್ರು ಬಂದವಾಗ ಸಂದಾಕಿದ್ದೀರಿ ಅಂತ ಅವ್ರಿಗೂ ಗೊತ್ತಾಗ್ಬೇಕಲ್ವೇ, ಅದಕ್ಕೆ ಅವ್ರನ್ನ ಒಳಗೆ ಕರೆದ್ಬಿಡು ಅಂತ ಅಜ್ಜಮ್ಮ ಹೇಳ್ತಾಳೆ. ಅಲ್ಲ ಅತ್ತೆ, ಏನು ಮಾತಾಡ್ತಿದ್ದೀರಿ ಹೇಳಿ, ಯಾರೋ ಮನೆಗೆ ಬರ್ತಾವ್ರೆ ಅಂತವ ಅಂತ ಈಶ್ವರಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈಶ್ವರಿ, ಅವ್ರು ಯಾರೋ ಅಂತ ಹಗುರವಾಗಿ ಮಾತಾಡಬೇಡ, ಅವ್ರು ನಮಗೆ ಶಾನೆ ಬೇಕಾದವರು, ರಾಯರ ಕುಟುಂಬದನ ಕುಟುಂಬದವ್ರನ್ನ ನಾವು ಮಾಡೋ ಹಬ್ಬದಲ್ಲಿ ಅವರು ನಮ್ಮ ಸಂತೋಷನ ಹಂಚ್ಕೊಂಡ್ಲಿ ಅಂತ ಕರೆದಿದ್ದೀನಿ. ಅವ್ರು ಬಂದಾಗ ನಮ್ಮ ಹಟ್ಟಿ ಯಾವ ವಿಷಯಗಳು ಅವ್ರಿಗೆ ಗೊತ್ತಾಗಬಾರ್ದು. ಈ ಹಟ್ಟಿಗೆ ಸಂಬಂಧಪಟ್ಟವರೆಲ್ಲರೂ ಅವ್ರನ್ನ ಸಂದಾಗಿ ನೋಡ್ಕೋಬೇಕು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಲ್ಲ ಬಾವ, ಆದ್ರೂ ಅಂತ ಈಶ್ವರಿ ಮಾತಾಡ್ತಾಳೆ. ಹೇಳ್ದೆ ತಾನೇ, ಈ ತೀರ್ಮಾನದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಲೇ ಭದ್ರಾ, ಈ ಹಟ್ಟಿ ಒಳಗಡೆ ಯಾರ್ಯಾರಿದ್ರೋ ಅವರೆಲ್ಲ ಹಟ್ಟಿ ಒಳಗಡೆ ಬರಬೇಕು, ಬರಕ್ಕೆಳ್ಳ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಸರಿ ಅಪ್ಪಯ್ಯ ಅಂತ ಭದ್ರ ಹೇಳ್ತಾನೆ. ಅಲ್ಲಿಂದ ಗೋವಿಂದೇಗೌಡರು ಮನೆಯವರೆಲ್ಲ ಹೊರಟೋಗ್ತಾರೆ. ಇವೆಲ್ಲ ಮಾತುಗಳನ್ನು ಕೇಳಿಸ್ಕೊಂಡು ಹೊರಗಡೆ ನಿಂತಿದ್ದ ವಿದ್ಯಾ, ಅಂದರೆ ಈಗ ನಮ್ಮ ಗೌಡ್ರು ಇವಾಗ ನನ್ನ ಕರೆಯಕ್ಕೆ ಬರ್ತಾರೆ ಅಂತ ಅರ್ಥ. ಬನ್ನಿ ಬನ್ನಿ ಮಾಡ್ತೀನಿ ನಿಮಗೆ ಅಂತ ಬಾಗ್ಲಲ್ಲಿ ನಿಂತಿರ್ತಾಳೆ. ಈಶ್ವರಿ ಅವಳನ್ನ ನೋಡಿ, ಲೇ ಮೂರಡಿ, ಮನೆಗೆ ಒಳಗೆ ಬರ್ತಾ ಇದ್ದೀನಿ ಅಂತ ಶಾನೆ ಮರಿಬೇಡ್ವೆ. ಮೂರು ದಿನ ಇರ್ತೀಯೋ ಮೂರು ಗಂಟೆ ಇರ್ತೀಯೋ ಅಥವಾ ನಿನ್ನ ಮೂರೇ ನಿಮಿಷಕ್ಕೆ ವಾಪಸ್ ಕಳಿಸಿದ್ರು ಕಳಿಸ್ಬೋದು ನಾನು, ಹುಷಾರಂತ ಮನಸ್ಸಿನಲ್ಲಿ ಹೇಳ್ಕೊಂತಿರ್ತಾಳೆ ಈಶ್ವರಿ. ಅಲ್ಲಿಂದ ವಿದ್ಯೆಯನ್ನು ಹೊರಟೋಗ್ತಾಳೆ ಮತ್ತೆ ಈಶ್ವರಿ ಚಿತ್ರನ್ನು ಹೊರಟೋಗ್ತಾಳೆ. ಇತ್ತ ಭದ್ರಾ ಕೋಟ್ಲೆ ಮಾತ್ರ ಇರ್ತಾರೆ. ಭದ್ರಾ, ಅಪ್ಪ ಹೆಂಗೆ ಹೇಳಿ ಹೋಗ್ಬಿಟ್ರು, ಈಗ ನಾನೇನು ಮಾಡೋದು, ಒಂದು ತಲೆಗೆ ಹೊಳಿತಾ ಇಲ್ವಲ್ಲ ಅಂತ ಭದ್ರ ಹೇಳ್ಕೊಂತಿರ್ತಾನೆ. ಇದೇನು ಅಣ್ತಮ್ಮ ಯೋಚನೆ ಮಾಡ್ಕೊಂಡು ನಿಂತಿದ್ಯಾ? ಅವಯ್ಯ ಹೇಳಿದ್ರು ತಾನೇ ಹೋಗಿ ಅದ್ಕೆಮ್ಮನ್ ಕರ್ಕೊಬಾ ಅಂತ ಕೋಟ್ಲೆ ಹೇಳ್ತಾನೆ. ಲೇ ಕೋಟ್ಲೆ, ಒಂದು ಕೆಲಸ ಮಾಡ್ಲಾ, ಅಪ್ಪಯ್ಯ ಹಿಂಗೆ ಹೇಳವ್ರೆ ಅಂತ ನೀನು ಹೋಗಿ ಹೇಳ್ಬಿಡ್ಲಾ ಅಂತ ಹೇಳ್ತಾನೆ ಭದ್ರ. ಯಾರು ನಾನೇ ಅಪ್ಪ ಸ್ವಾಮಿ, ನನಗೆ ನೂರೆಂಟು ಕೆಲಸ ಅವೆ, ನಾನು ಬರ್ತೀನಿ ಅಂತ ಹೋಗ್ ಹೋಗ್ತಾನೆ ಕೋಟ್ಲೆ. ಲೇಲೆ ನಿಂತ್ಕೊಂಡ್ಲ ಇಲ್ಲಿ ಕೋಟ್ಲೆ, ಅಲ್ಲ ಕಲ ಅಲ್ಲ ಕಂಡ್ಲ ಕೋಟ್ಲೆ, ಅಪ್ಪಯ್ಯ ಹೊಡ್ ಹೋಗಿ ಹೋಗಿದ್ದು ಆ ಕಡಿಕೆ, ನೀನು ಹೋಯ್ತಾ ಇರೋದು ಈ ಕಡಿಕೆ, ಏನಂತವೇನೇ ಆಟ ಆಡ್ತಾ ಇದ್ದೀಯಲ್ಲ ಅಂತ ಭದ್ರ ಹೇಳ್ತಾನೆ. ಅಪ್ಪ ತಂದೆ, ನನ್ನ ದಾರಿ ತಪ್ಪಿಸ್ಬೇಡ, ನಾನು ಸರಿಯಾದ ದಾರಿಯಲ್ಲೇ ಹೋಯ್ತಾ ಇದ್ದೀನಿ. ಮಾವಯ್ಯ ನಿನಗೆ ತಾನೇ ಹೇಳಿರೋದು, ನೀನು ಹೋಗಿ ಕರ್ಕಬಾ, ನಿನ್ನ ಮೇಲೆ ಆಣೆಗೆ ನಾನು ಹೋಗಿ ಕರ್ಕೊಬರಕ್ಕಿಲ್ಲ, ನಾನು ಹೋಯ್ತೀನಿ, ನೀನು ಹೋಗಿ ಕರ್ಕಬಾ ಅಂತ ಓಡೋಗ್ಬಿಡ್ತಾನೆ ಕ್ವಾಟ್ಲೆ. ಲೇಲೆ ಕ್ವಾಟ್ಲೆ ನಿತ್ಕಳ ಅಂತ ಅಂದ್ಬಿಟ್ಟು ಕೂಗ್ಬಿಟ್ಟು ಭದ್ರ, ಅಪ್ಪಯ್ಯ ನಾನು ಎಂತ ಕ ಇಕ್ಕಟ್ಟಿಗೆ ಸಿಕ್ಕಾಕ್ಸ್ಬಿಟ್ರು, ಇವಳನ್ನ ಹೋಗಿ ನಾನು ಕರಿಬೇಕಲ್ಲ ಈಗ, ಏ ಅದೇನು ಅವತಾರ ಆಡೋಳೋ ಏನು ಕತೆನೋ ಇವನೊಬ್ಬ ಅಂತ ಭದ್ರ ಹೇಳ್ಕೊಂತಿರ್ತಾನೆ. ಇದೇನು ಕೂಗೋದಕ್ಕಂತ ಭದ್ರ ಬರ್ತಾ ಇರ್ತಾನೆ. ಭದ್ರನ್ ನೋಡಿ ಮರದಲ್ಲಿ ಅಕ್ಕಿ ತಂದು ಆಯ್ತಾ ಇರ್ತಾಳೆ ವಿದ್ಯಾ. ಗೌಡ್ರೆ ನಿಮ್ಗೋಸ್ಕರನೇ ಕಾಯ್ತಾ ಕುಂತ್ಕೊಂಡಿವ್ನಿ, ಬನ್ನಿ ಬನ್ನಿ ಅಂತ ಮನಸ್ಸಿನಲ್ಲಿ ಅನ್ಕೊಂತಿರ್ತಾಳೆ ವಿದ್ಯಾ. ಶೆಡ್ ಹತ್ರ ಬಂದ್ ನಿಂತ್ಕೊಂತಾನೆ ಭದ್ರ. ಅಲ್ಲ, ಈ ಅಲ್ ಅಕ್ಕಿ ಒಳಗಡೆ ಅಕ್ಕಿಗಿಂತ ಕಲ್ಲೇ ಜಾಸ್ತಿ ಇದ್ದಂಗೈತೆ ಅಂತ ವಿದ್ಯೆ ಹೇಳ್ತಾ ಇರ್ತಾಳೆ. ಈ ಮೂರಡಿಗೆ ಈಟ್ ದಪ್ಪ ಮನುಷ್ಯ ನಿಂತ್ಕೊಂಡಿರೋದು ಕಾಣಿಸ್ತಾ ಇಲ್ಲ, ಆ ಅಕ್ಕಿ ಒಳಗಿರೋ ಕಲ್ಲು ಮಾತ್ರ ಸಂದ ಕಾಣಿಸ್ತೈತೆ ಅಂತ ಮನ್ಸಲ್ಲಿ ಹೇಳ್ಕೊಂತಿರ್ತಾನೆ ಭದ್ರ. ವಿದ್ಯನ್ ನೋಡಿ ಕೆಮ್ಮತಾನೆ ಭದ್ರ. ಸುಮ್ನೆನೆ ಕೂತಿರ್ತಾಳೆ ವಿದ್ಯಾ. ಗೊತ್ತಾಯ್ತು, ಇವಳು ಬೇಕು ಅಂತಲೇ ನಾಟಕ ಆಡ್ತಾವಳೆ, ಅಪ್ಪಯ್ಯ ಬೇರೆ ಕರಿ ಅಂತ ಹೇಳ್ಬಿಟ್ಟವ್ರೆ, ಇಲ್ದೇ ಹೋಗಿದ್ದಿದ್ರೆ ಮಾಡ್ತಿದ್ದೆ ಅವಳಿಗೆ ಅಂತ ಮನಸ್ಸಿನಲ್ಲಿ ಅನ್ಕೊಂಡು ಇನ್ನೊಂದ್ಸಾರಿ ಕೆಮ್ತಾನೆ ಭದ್ರ. ಇತ್ತ ಚಂಪಾ ಬರ್ತಾ ಇರ್ತಾಳೆ, ಮರದತ್ರನೇ ನಿಂತ್ಕೊಬಿಡ್ತಾಳೆ ಇವ್ರನ್ನ ನೋಡಿ. ಲೇ ಎಲ್ಲ ಇವಳ, ಲೇ ನಿನ್ನೆ ಕೂಗ್ತಾ ಇರೋದು ಅಂತ ಹೇಳ್ತಾನೆ ಭದ್ರ. ಇಲ್ಲಿ ಲೇ ಅನ್ನೋಳು ಎಲ್ಲ ಇವಳ ಅನ್ನೋಳು ಯಾರು ಇಲ್ಲ ಅಂತ ವಿದ್ಯೆ ಹೇಳ್ತಾಳೆ. ನನ್ನ ಹೆಸರು ವಿದ್ಯಾ ಅಂತವ. ಸಾರಿ ಸಾರಿ ಮಿಸ್ಸಸ್ ವಿದ್ಯೆ ಭದ್ರೇಗೌಡ್ರು ಅಂತ. ಅದು ಅಲ್ಲದೆ ಆಗಿನ ಕಾಲದಲ್ಲೇ ನಮ್ಮಪ್ಪಯ್ಯ ನೆಂಟ್ರನ್ನ ಕರೆಸಿ ನಾಮಕರಣ ಮಾಡವ್ರೆ, ಅದಕ್ಕೆ ನೂರ ಐವತ್ಮೂರು ಜನ ಬಂದು ಊಟ ಮಾಡ್ಕೊಂಡು ಹೋಗಿದ್ರಂತೆ. ಆ ಹೆಸರು ಹಿಡಿದು ಕರಿಬೇಕು, ಇಲ್ಲಾಂದ್ರೆ ನೀವು ಪ್ರೀತಿಯಿಂದ ಕರೀತಿರಲ್ಲ ಏನಮ್ಮಿ ಅಂತ, ಆ ರೀತಿ ಕಡಿಬೆ ಕರಿಬೇಕು ಅಂತ ವಿದ್ಯೆ ಹೇಳ್ತಾಳೆ. ಓಹೋಹೋ, ಅದು ಬೇರೆ ಕೇಳಿ ಇವಳಿಗೆ, ಲೇ ಅಂತ ಕರೆದ್ರೆ ಏನಾದರೂ ಮಾತಾಡಿದ್ರೆ ನಿಮ್ಮ ಅಪ್ಪನ ಮನೆ ಕಳ್ಕೊ ಗಂಟೇನಾದ್ರೂ ಕಳ್ಕೊಂತೀಯೇ ಅಂತ ಭದ್ರ ಹೇಳ್ತಾನೆ. ನೋಡಿ, ಅಪ್ಪನ ಬಗ್ಗೆ ಎಲ್ಲ ಬರಬೇಡಿ ನೀವು, ಹೆಸರು ಹಿಡಿದು ಕರೆದ್ರೆ ಗಂಟೇನಾದ್ರೂ ಓತೈತೆ ಅಂತ ವಿದ್ಯೆ ಹೇಳ್ತಾಳೆ. ಏನ್ ಮಾಡಿ ನಿನ್ ಕೊಬ್ಬು ಹೆಚ್ಚಾಗೈತೆ, ಅದಕ್ಕೆ ಇಟ್ಟೆಲ್ಲ ಮಾತಾಡ್ತಿದ್ದಿ ಅಂತ ಭದ್ರ ಹೇಳ್ತಾನೆ. ಹ್ಞೂ ಗೌಡ್ರೆ, ದಿನಾನು ಎಮ್ಮೆ ತುಪ್ಪ ತಿಂತಾ ಇದ್ದೀನಲ್ಲ, ಅದಕ್ಕೆ ಕೊಬ್ಬು ಜಾಸ್ತಿ ಆಗೋಗದೆ, ಒಸಿ ಬಂದು ಕರಗಿಸಿ ನೀವು ಅಂತ ವಿದ್ಯೆ ಹೇಳ್ತಾಳೆ. ಈ ಮಾತು ಕೇಳಿ ನಗ್ತಾ ಇರ್ತಾಳೆ ಮರದಲ್ಲ ಮರದತ್ರ ಇರೋ ಚಂಪಾ. ಏನ್ ಮಾಡಿ ಟೈಮು ನಿಂದು ನೋಡು, ಅದೆಲ್ಲ ಬೇಡ, ಇಲ್ಲಿ ನೋಡು ನಿನ್ನೆ ಅಲ್ವಾ ಕೂಗ್ತಾ ಇರೋದು ಅಂತ ಭದ್ರ ಹೇಳ್ತಾನೆ. ಹಂಗ ಹೆಂಗೆಂಗೋ ಕೂಗಿದ್ರೆ ನಾನ್ ಮಾತಾಡಕ್ಕಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಬೇಕು ಅಂತಲೇ ಆಡ್ತಾವಳಲ್ಲಪ್ಪ, ಅಹಂಕಾರ ಹೆಚ್ಚಾಗದೆ ಅದಕ್ಕೆ ಅಂತ ಭದ್ರ ಗೊಣಗ್ತಿರ್ತಾನೆ. ಸುಮ್ಕೆ ಸೊಣ ಸೊಣ ಅನ್ಬೇಡಿ, ಮುದ್ದಾಗಿ ಹೆಸರು ಕರೆದು ಅದೇನ್ ವಿಚಾರ ಅಂತ ಹೇಳಿ ಅಂತ ವಿದ್ಯೆ ಹೇಳ್ತಾಳೆ. ಲೇಯ್ ಅಂತಾನೆ ಭದ್ರ. ಆ ಅಂತಾಳೆ ವಿದ್ಯಾ. ಭದ್ರ ಇನ್ ಸ್ವಲ್ಪ ಹತ್ರಕ್ ಬಂದು ಅಮ್ಮಿ ವಿದ್ಯಾ ಅಂತ ಕರೀತಾನೆ. ವಿದ್ಯಾ ಓಡ್ ಬಂದು ಭದ್ರನ್ನ ತಬ್ಕೊಬಿಡ್ತಾಳೆ. ಮುಖ ಮುಖ ನೋಡ್ಕೊಂಡು ನಿಂತ್ಕೊಂತಾರೆ ವಿದ್ಯಾ ಭದ್ರ. ಮತ್ತೆ ಏಯ್ ಗೊತ್ತಾಗಕ್ಕಿಲ್ವಾ ಹಂಗ್ ಬೀಳ್ತೀಯಲ್ಲ ಅಂತ ಹೇಳ್ತಾ ಹೇಳ್ತಾನೆ ಭದ್ರ. ಅಯ್ಯೋ ನಾನೇನ್ ಬೇರೆಯವ್ರ ಮೇಲೆನಾ ಬಿದ್ದೆ? ಅದ್ ಸರಿ ಗೌಡ್ರೆ, ನನ್ನ ನೀವು ಕರೆದ್ರೆ ಅಂತ ಕೇಳ್ತಾಳೆ ವಿದ್ಯಾ. ಯಾಕೆ ಕರ್ದಂಗ್ ಕೇಳಿಸ್ಲಿಲ್ವೇ ನಿನ್ಗೆ ಅಂತ ಭದ್ರ ಹೇಳ್ತಾನೆ. ಕೇಳಿಸ್ತು ಅಂತ ವಿದ್ಯಾ ಹೇಳ್ತಾಳೆ. ಏ ಹಿಂದೆ ನಿತ್ಕ, ಯಾಕೆ ಹಿಂದೆ ನಿಂತ್ಕೊಂಡು ಏನ್ ಮಾತಾಡೋದಕ್ಕೆ ಏನ್ ಕಷ್ಟ ನಿನ್ಗೆ ಅಂತ ಭದ್ರ ಕೇಳ್ತಾನೆ. ಯಾಕೆ ಹತ್ರದಲ್ಲಿ ನಿಂತ್ಕೊಂಡು ಮಾತಾಡಿದ್ರೆ ನಿಮ್ಗೇನ್ ಕಷ್ಟ? ಬಂದಿದ್ದೇನ್ ವಿಷಯ ಅಂತ ಹೇಳಲೇ ಇಲ್ಲ ಗೌಡ್ರೆ ಅಂತ ವಿದ್ಯೆ ಕೇಳ್ತಾಳೆ. ಅದು ಅದು ನಿನ್ ಗಂಟು ಮುಟ್ಟೆ ಅಂತ ಹೇಳ್ತಿರ್ತಾನೆ ಭದ್ರ. ಅಯ್ಯೋ ಶಿವನೇ, ಇಲ್ಲಿಂದ ಹೋಗು ಅಂದ್ರೆ ನಾನು ಎಲ್ಲಿಗೆ ಹೋಗ್ಲಿ ಗೌಡ್ರೆ, ದಯವಿಟ್ಟು ಬೇಡ ಗೌಡ್ರೆ, ದಯವಿಟ್ಟು ನನ್ನ ಎಲ್ಲೂ ಕಳಿಸ್ಬೇಡಿ ಅಂತ ವಿದ್ಯೆ ಹೇಳ್ತಾಳೆ. ಏ ಆ ಚೆನ್ನಳ್ಳಿ ಬಸಮ್ಮನ್ ಮೊಮ್ಮಗ್ಳಾಡ್ತಾಳಲ್ಲ ಬೊಂಬೆ ನಾಟಕ, ಆ ನಾಟಕ ನಂತವ ಆಡ್ಬೇಡ, ಹೊಸಿ ನಾನು ಹೇಳೋದನ್ನ ಕೇಳಿಸ್ಕ, ಆ ಗಂಟು ಮೂಟೆ ಎತ್ಕೊಂಡು ನಮ್ಮ ರೂಮಿಗೆ ನಡಿ ಅಂತ ಹೇಳ್ತಾನೆ ಭದ್ರ. ಗೌಡ್ರೆ ಏನ್ ಹೇಳಿದ್ರಿ ಇನ್ನೊಂದ್ಕಿತ ಹೇಳಿ ಅಂತ ವಿದ್ಯೆ ಹೇಳ್ತಾಳೆ. ಈ ನಾಟಕ ಫಸ್ಟ್ ನಿಲ್ಸು, ನಿನ್ ಬಟ್ಟೆ ಬರನೆಲ್ಲ ತಗೊಂಡು ರೂಮಿಗೆ ನಡಿ ಅಂತಂದೆ ಅಂತ ಭದ್ರ ಹೇಳ್ತಾನೆ. ಗೊತ್ತಿತ್ತು ಗೊತ್ತಿತ್ತು ಗೌಡ್ರೆ, ಒಂದಲ್ಲ ಒಂದ್ಕಿತ ನೀವು ಕ್ಷಮಿಸ್ತೀರಾ, ಅಟ್ಟಿ ಒಳಗೆ ಬಾರಮ್ಮಿ ಅಂತ ಕರೀತೀರಾ ಅಂತ. ನಿಮಗೆ ನನ್ನ ಮೇಲೆ ಕೋಪಕ್ಕಿಂತ ತಾಜ್ ಮಹಲ್ ಕಟ್ಸೋ ಅಂತ ಅಷ್ಟು ದೊಡ್ಡ ಪ್ರೀತಿ ಐತೆ ಅಂತ ನಂಗೆ ಗೊತ್ತಿತ್ತು. ಹೆಂಗೋ ಅದ್ಯಾವ್ರಿಗೆ ನಾನು ದಿನ ಹಾಕ್ತಿದ್ದ ಬೇಡಿಕೆ ಕೇಳಿಸ್ಕೊಬಿಟ್ಟವನೆ, ಅದಕ್ಕೆ ನಮ್ಮ ಗೌಡ್ರು ನನ್ನ ಕ್ಷಮಿಸ್ಬಿಟ್ಟವ್ರೆ ಅಂತ ವಿದ್ಯೆ ಹೇಳ್ತಾಳೆ. ಗೌಡ್ರೆ ನನ್ನ ನೀವು ಕ್ಷಮಿಸ್ಬಿಟ್ರಲ್ಲ, ನನ್ಗೆ ಆಟೆ ಸಾಕು, ಬನ್ನಿ ಗೌಡ್ರೆ ಹೋಗುಮಾ ಅಂತ ಕರೀತಾಳೆ ವಿದ್ಯಾ. ಯೋ ಯೋ ನಿಂತ್ಕೋ, ನಾನು ನಿನ್ನ ಕ್ಷಮಿಸಿದ್ದೀನಿ ಅಂತ ಯಾರು ಹೇಳಿದ್ದು ಅಂತ ಭದ್ರ ಹೇಳ್ತಾನೆ. ಇದೇನ್ ಗೌಡ್ರೆ ಈಗ ತಾನೇ ಅಟ್ಟಿಗೆ ಬಾ ಅಂತ ಕರೀದ್ರಿ, ಹಂಗಂದ್ರೆ ನೀನ್ ನನ್ನ ಕ್ಷಮಿಸಿದ್ದೀರಾ ಅಂತ ಅರ್ಥ ಅಂತ ವಿದ್ಯಾ ಹೇಳ್ತಾಳೆ. ಇಲ್ಲ, ನಾನು ನಿನ್ನ ಕ್ಷಮಿಸಿಲ್ಲ, ಯಾವತ್ತೂ ಕ್ಷಮಿಸಲ್ಲ ಅಂತ ಭದ್ರ ಹೇಳ್ತಾನೆ. ಮತ್ತೆ ಈಗ ಅಟ್ಟಿಗೆ ಬಾ ಅಂದಿದ್ದು, ಮತ್ತೆ ಈಗ ಬೆಡ್ರೂಮಿಗೆ ಬಾ ಅಂದಿದ್ದು ಅಂತ ವಿದ್ಯಾ ಕೇಳ್ತಾಳೆ. ಅದ ಎರಡ್ ಮೂರ್ ದಿನಕ್ಕೆ ಮಾತ್ರ ಅಂತ ಭದ್ರ ಹೇಳ್ತಾನೆ.
ಅಲ್ಲ ಗೌಡ್ರೆ, ನಾನೇನು ಗುತ್ತಿಗೆಗೆ ಬರ್ತಿದ್ದೀನಿ ಅಂತ ಬೋರ್ಡ್ ಹಾಕ್ಕೊಂಡಿದ್ದೀನಿ, ಎರಡು ಮೂರು ದಿನ ಇದ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇದೆಲ್ಲ ನಂತವ ನಡೆಯೋಕ್ಕಿಲ್ಲ. ನೀವೇನೋ ಕ್ಷಮಿಸಿದ್ದೀರ ನನ್ನ, ಅದಕ್ಕೆ ಹಟ್ಟಿ ಒಳಗಡೆ ಕರೀತಾ ಇದ್ದೀರಾ ಅನ್ಕಂಡೆ. ಆದರೆ ನೀವು ನೋಡಿದ್ರೆ ಏನೇನೋ ಮಾತಾಡ್ತಾ ಇದ್ದೀರಾ. ಇದೆಲ್ಲ ನಂತವ ನಡೆಯೋಕ್ಕಿಲ್ಲ ಗೌಡ್ರೆ ಅಂತ ವಿದ್ಯೆ ಹೇಳ್ತಾಳೆ. ಇದ್ಯಾಕೆ ನನ್ನ ಮೇಲೆ ಕೂಗಾಡ್ತಾ ಇದೀಯಾ? ಅದಕ್ಕೂ ಒಂದು ಕಾರಣ ಅದೇ, ಅದಕ್ಕೆ ಬಾ ಅಂತೀವ್ನಿ ಅಟ್ಟಯ್ಯ ಅಂತ ಭದ್ರ ಹೇಳ್ತಾನೆ. ಓಹೋಹೋ, ಏನೋ ಅಂತ ಕಾರಣ ಅಂತ ವಿದ್ಯೆ ಕೇಳ್ತಾಳೆ. ಎಲ್ಲ ಗೊತ್ತಿದ್ರುವೆ ಪಾಪ ಚಿಕ್ಕಗೌಡ್ರನ್ನ ಸಂದಾಗ ಆಟ ಆಡಿಸ್ತಾ ಇದ್ದಿ, ಇದಕ್ಕೇನಾ ಅಲ್ಲಿಂದ ಎದ್ನ ಬಿದ್ನ ಅಂತ ಓಡ್ ಬಂದಿದ್ದು ಅಂತ ಚಂಪಾ ಅನ್ಕೊಂತಿರ್ತಾಳೆ ಮನಸ್ಸಿನಲ್ಲಿ ಮರದತ್ರ ನಿಂತ್ಕೊಂಡು. ಹೇಳ್ಬಿಡಿ, ಆ ದೇವ್ರ ಕೊಟ್ಟ ಕಿವಿನಲ್ಲಿ ಕೇಳಿಸ್ಕೊಂಡ್ಬಿಡ್ತೀನಿ ಅಂತ ವಿದ್ಯೆ ಹೇಳ್ತಾಳೆ. ಅದು ನಮ್ಮಪ್ಪ ಇನ್ ಬೇಕಾದವರು ಒಬ್ರು ಹಟ್ಟಿಗೆ ಬರ್ತಾವ್ರೆ ಅಂತ ಹೇಳ್ತಾ ಅವ್ರು ಬಂದು ಹೋಗೋ ಗಂಟ ನಾವೆಲ್ಲ ಸಂದಾಗಿರ್ಬೇಕು, ಅದಕ್ಕೆ ಬಾ ಅಂತ ಕರೀತಾ ಇರೋದು ಅಂತ ಭದ್ರ ಹೇಳ್ತಾರೆ. ಹಂಗಾದ್ರೆ ನಾ ಬರಕಿಲ್ಲ ಬಿಡಿ. ಅಲ್ಲ, ನೀವು ಸಂಸ ಗಂಟ ನಾನು ಹಟ್ಟಿ ಒಳಗೆ ಬರಕಿಲ್ಲ ಅಂತ ಶಬ್ದ ಮಾಡಿದ್ದೀನಿ ನಾನು, ಅದೆಂಗೆ ಬರಕಾತದು ಅಂತವ. ನಾನೇನೋ ನಮ್ಮ ಗೌಡ್ರು ಕ್ಷಮಿಸ್ಬಿಟ್ಟವ್ರಂತ ಶಾನೆ ಖುಷಿಯಾಗಿದ್ದೆ. ಲೇ ವಿದ್ಯಾ, ಯಾಮಾರ್ಬಿಟ್ಟೆ ಕಣೆ ನೀನು ಅಂತ ಹೇಳ್ತಾ ಇರ್ತಾಳೆ ವಿದ್ಯಾ. ಓಹೋಹೋ, ಇವಳು ಬಾರಿ ದೊಡ್ಡ ಶಬ್ದ ಮಾಡ್ಬಿಟ್ಟವಳೆ, ಸುಮ್ಕೆ ನಡಿ ಅಂತ ಭದ್ರ ಹೇಳ್ತಾನೆ. ನೀವ್ ಹಿಂಗೆಲ್ಲ ದಬ್ಬಾಳಿಕೆ ಮಾಡಿದ್ರೆ ಈ ಚೆಲುವನ್ ರಾಜನ್ ಮಗಳು ಬರಕಿಲ್ಲ ಅಂತ ವಿದ್ಯಾ ಹೇಳ್ತಾಳೆ. ಇಲ್ಲ, ಈ ಮಹಾರಾಣಿನ ಪ್ರೀತಿ ಮಾಡಿ ಮುದ್ದು ಮಾಡಿ ಆರತಿ ಮಾಡಿ ಕರ್ಕೋಬೇಕೇನೋ ಅಂತ ಭದ್ರ ಹೇಳ್ತಾನೆ. ವಿದ್ಯಾ ಭದ್ರನ್ ತಪ್ಕೊಂಡು ಒಂದ್ಕಿತ ಕರೆದ್ ನೋಡಿ ಗೌಡ್ರೆ ಅಂತಾಳೆ. ಏಯ್, ಅವತಾರ ಆಡ್ಬೇಡ, ಅಪ್ಪಯ್ಯ ಹೇಳೋರೆ, ಸುಮ್ಮನೆ ಬಾಯಿ ಮುಚ್ಕೊಂಡ್ ಬಾ ಅಂತ ಭದ್ರ ಹೇಳ್ತಾನೆ. ಓ, ನನಗೂ ಹಟ್ಟಿ ಒಳಗಡೆ ಬರಬೇಡ ಅಂತ ಹೇಳಿರೋದು ಅವರೇಯ ಅಂತ ವಿದ್ಯೆ ಹೇಳ್ತಾಳೆ. ಕರಿ ಅಂತ ನನ್ಗೆ ಹೇಳವ್ರೆ, ಅದಕ್ಕೆ ಕರಿತಾ ಇದ್ದೀನಿ, ಸುಮ್ಕೆ ಬಾ ಅಂತ ಭದ್ರ ಹೇಳ್ತಾನೆ. ಸರಿ ಆಯಿತು, ಮಾವಯ್ಯನ ಮಾತಿಗೆ ಬೆಲೆ ಕೊಟ್ಟು ಅವರು ಮರ್ಯಾದೆನ ಕಾಪಾಡ್ಬೇಕಂತ ಮಾತ್ರ ಬರ್ತಾ ಇದ್ದೀನಿ ಅಂತ ಹೇಳ್ತಾಳೆ ವಿದ್ಯಾ. ಸರಿ ಅಂತ ಹೋಗ್ತಾನೆ ಭದ್ರ. ಒಂದು ನಿಮಿಷ ಒಂದು ನಿಮಿಷ, ನಿಮ್ಮ ಪ್ರೀತಿ ಎಂಡ್ರು ಈ ಹಟ್ಟಿ muddusose ಒಳಗೆ ಬರ್ತಾವಳೆ, ಆರತಿ ಮಾಡಿ ಕರ್ಕಣಕ್ಕಿಲ್ವೇ ಅಂತ ಕೇಳ್ತಾಳೆ ವಿದ್ಯಾ. ಓಹೋ, ಇವಳು ಬಾರಿ ಒಲಿಂಪಿಕ್ ಹೋಗ್ಬಿಟ್ಟು ಚಿನ್ನದ ಮೇಲೆ ಚಿನ್ನ ಚಿನ್ನದ ಮೇಲೆ ಚಿನ್ನ ಪದಕ ತತ್ತಾವಳೆ, ಅದಕ್ಕೆ ಆರತಿ ಮಾಡಿ ಕರ್ಕೋಬೇಕೆ, ಸುಮ್ಕೆ ಬಾ ಅಂತ ಹೇಳ್ತಾನೆ ಭದ್ರ. ಏಟೆ ಆದ್ರೂ ನಾನೇ ಅಲ್ವಾ ನಿಮ್ ಚಿನ್ನ ಅಂತ ವಿದ್ಯೆ ಹೇಳ್ತಾಳೆ. ಏನೋ ಚಿನ್ನನ ತಗಡು ನೀನು ಅಂತ ಭದ್ರ ಹೇಳಿ ಕೋಳಿ ಜಗಳ ಶುರು ಮಾಡ್ಕೊಂತಾರೆ ಇಬ್ರು. ಏ ನಿಲ್ಸೆ, ಏ ನಿಲ್ಸೆ, ನಾನು ಮಾತಾಡ್ತಾ ಇಲ್ಲ, ಮಾತಾಡ್ತಾನೆ ಅವಳೆ ಇವಳು ಅಂತ ಭದ್ರ ಹೇಳ್ತಾನೆ. ನಾನು ಹಿಂಗೆ ಮಾತಾಡ್ತೀನಿ, ಬರಕಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಹಿಂಗೆ ಆಡ್ತಾ ಇರೋ ಅಂತ ಭದ್ರ ಹೇಳ್ತಾನೆ. ಇನ್ನೇನು ಎತ್ಕೊಂಡೋದಿರೇ ಅಂತ ವಿದ್ಯೆ ಕೇಳ್ತಾಳೆ. ಅವ್ವ ಗಜ್ಗೌರಿ, ನಿನ್ನೆಲ್ಲಕ್ಕೂ ಎತ್ಕೊಂಡೋಗಲ್ಲ, ಸುಮ್ಮನೆ ಗಂಟು ಮುಟ್ಟೆ ಎತ್ಕೊಂಡು ನಡಿ ಅಂತ ಹೇಳ್ತಾನೆ ಭದ್ರ. ನೀವು ಹಿಂಗೆಲ್ಲ ಮಾತಾಡಿದ್ರೆ ಸುದ್ರಂ ಬರಕಿಲ್ಲ ನಾನು ಅಂತಾಳೆ ವಿದ್ಯಾ. ಏನೋ ಪ್ರೀತಿ ಪ್ರೇಮ ಮುದ್ದು ಮಾಡ್ತಾ ಕರೆದ್ರೆ ಬರ್ತೀನಿ ಅಂತ ವಿದ್ಯೆ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರಿನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.